ಇದೇ ಫೆಬ್ರವರಿ 26 ಶ್ರೀ ಮಂಜುನಾಥ ದೇವಸ್ಥಾನದ 9ನೇ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿಯ ಪ್ರಯುಕ್ತ ಪಲ್ಲಕ್ಕಿ ಉತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಶ್ರೀ ಮಂಜುನಾಥ ದೇವಸ್ಥಾನ 9ನೇ ವರ್ಷದ ವಾರ್ಷಿಕೋತ್ಸವದ ಹಾಗೂ ಮಹಾಶಿವರಾತ್ರಿಯ ಪ್ರಯುಕ್ತ ಪಲ್ಲಕ್ಕಿ ಉತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ ಎಂದು ಶ್ರೀ ಮಂಜುನಾಥ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ತಿಳಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಅವರು, ಕಾರ್ಯಕ್ರಮದ ಅಂಗವಾಗಿ ಪಲ್ಲಕ್ಕಿ ಉತ್ಸವ ಹಾಗೂ ಕುಂಭಮೇಳ ಸಕಲವಾದಿ ವೈಭವಗಳೊಂದಿಗೆ ಜರುಗಲಿದ್ದು, ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಮಂಜುನಾಥ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ತಿಳಿಸಿದರು. ವರದಿ ಅರ್ಜುನ ಹೊಸಮನಿ, NKS TV4, Mundargi.
ಕಾರ್ಯಕ್ರಮ. ಈ ಗುಡಿ ನಾವು ಓಪನಿಂಗ್ ಮಾಡೋ ಕಾರಣ ಮುಂಡ್ರಿಗಿಯಲ್ಲಿ ಶಿವರಾತ್ರಿ ಕಾರ್ಯಕ್ರಮಗಳು ಯಾವುವೂ ಇರಲಿಲ್ಲ. ಆದ್ದರಿಂದ ನಾವು ಈ ಗುಡಿ ಓಪನಿಂಗ್ ಮಾಡೋದೇ ಶಿವರಾತ್ರಿ ಕಾರ್ಯಕ್ರಮ ದಿವಸ ಓಪನಿಂಗ್ ಮಾಡಿದ್ದೇವೆ. ಇದು 9ನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮ. ಇಡೀ ದಿವಸ ಆದರೂ ಕೂಡ ನಾವು ಸಮಾಜದ ವತಿಯಿಂದ ಸಮಾಜದವರೆಲ್ಲರೂ ಸೇರಿ ಪಟ್ಟಿ ಹಾಕಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಈ ವರ್ಷ ಊರಿನ ಭಕ್ತರು ಕೂಡ ನಾವು ಪಟ್ಟಿ ಕೊಡ್ತೀವಿ ಅನ್ನೋ.
2 ವರ್ಷದಿಂದ ಅವು ಅಳಿದಾಡ್ತಿದ್ವಲ್ಲ, ಅವು ಸ್ವಲ್ಪ ಮತ್ತೆ ಅವು ಕಟಿಂಗ್ ಮಾಡ್ಸಕ್ಕೆ.
ಇಲ್ಲ, ಅವು ಸಣ್ಣ ಮೂರ್ತಿಗೆ ಹಿಂದೆ ಇದಕ್ಕ
ಅದು ಏನಂದ್ರೆ ದೇವ್ರ ಕೆಲಸ ಮಾಡೋದು ಇವ್ರ ಈಗ.
ಇದು ನ್ಯಾಚುರಲ್ ಆಗತ್ತೆ ನೋಡಿ.
ಏನ್
ಏನಾಗಲ್ಲ.